ಒಳ್ಳೆಯ ವ್ಯಕ್ತಿ ಸ್ವಾರ್ಥಿಯಲ್ಲ, ಅವರು ತಮ್ಮನ್ನು ಗೌರವಿಸುವವರಿಂದ ದೂರಮಿರುತ್ತಾರೆ. ಕೋಪದಲ್ಲಿ ಅಳುವ ಮತ್ತು ಎಲ್ಲವನ್ನೂ ಹೇಳುವ ವ್ಯಕ್ತಿ ಸತ್ಯವಂತ, ಏಕೆಂದರೆ ಕೋಪ ಮತ್ತು ಅಳು ಒಬ್ಬ ವ್ಯಕ್ತಿಯನ್ನು ಬೇರೆಯವರಿಗಿಂತ ಹೆಚ್ಚು ಸತ್ಯವನ್ನು ಮಾತನಾಡುವಂತೆ ಒತ್ತಾಯಿಸುತ್ತದೆ. ಏನನ್ನೂ ನಿರೀಕ್ಷಿಸಬೇಡಿ, ಏಕೆಂದರೆ ನಿಮ್ಮಲ್ಲಿ ಹೆಚ್ಚಿನ ಬಾಂಧವ್ಯ ಇದ್ದಷ್ಟು ಗಾಯವು ಆಳವಾಗಿರುತ್ತದೆ. ಗಾಜು ಮತ್ತು ಸಂಬಂಧಗಳು ದುರ್ಬಲವಾಗಿರುತ್ತವೆ. ಎರಡೂ ದುರ್ಬಲವಾಗಿರುತ್ತವೆ, ಆದರೆ ಒಂದೇ ವ್ಯತ್ಯಾಸವೆಂದರೆ ಗಾಜು ಆಕಸ್ಮಿಕವಾಗಿ ಒಡೆಯುತ್ತದೆ ಮತ್ತು ತಪ್ಪು ತಿಳುವಳಿಕೆಯಿಂದಾಗಿ ಸಂಬಂಧಗಳು ಮುರಿಯುತ್ತವೆ. ತಪ್ಪುಗಳಿಲ್ಲದ ಕಡೆ ಬಿಟ್ಟುಕೊಡಬೇಡಿ ಮತ್ತು ಗೌರವವಿಲ್ಲದ ಕಡೆ ಬಿಟ್ಟುಕೊಡಬೇಡಿ. ನಿಲ್ಲಿಸಬೇಡಿ, ಒಂಟಿಯಾಗಿ ನಡೆಯಲು ಕಲಿಯಿರಿ, ಏಕೆಂದರೆ ಬೆಂಬಲ ಎಷ್ಟೇ ನಿಜವಾಗಿದ್ದರೂ ಒಂದು ದಿನ ನಿಮ್ಮ ಮೌಲ್ಯವು ಬಹಿರಂಗಗೊಳ್ಳುತ್ತದೆ. ಜೀವನದಲ್ಲಿ ಅರ್ಧದಷ್ಟು ದುಃಖಗಳು ತಪ್ಪು ಜನರಿಂದ ನಿರೀಕ್ಷಿಸುವುದರಿಂದ ಬರುತ್ತವೆ. ಆದ್ದರಿಂದ ಆಶಿಸಿ. ನೀವು ಕತ್ತಲೆಯಲ್ಲಿ ನಿಮ್ಮನ್ನು ಮಾತ್ರ ಅವಲಂಬಿಸಿದರೆ ನಿಮ್ಮ ನೆರಳು ಕೂಡ ನಿಮ್ಮನ್ನು ತ್ಯಜಿಸುತ್ತದೆ. ಅಪರಿಚಿತರು ನಿಮ್ಮನ್ನು ಎಲ್ಲಿ ಬೆಂಬಲಿಸುತ್ತಾರೆ? ಕಾಯುವವರು ಪ್ರಯತ್ನಿಸಿದಷ್ಟು ಮಾತ್ರ ಪಡೆಯುತ್ತಾರೆ. ಹಾಗೆ ಮಾಡುವವರು ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ. ನೀವು ನಿಮ್ಮನ್ನು ಹುಡುಕಿದಾಗ ಜಗತ್ತು ನಿಮ್ಮನ್ನು ಹುಡುಕುತ್ತದೆ. ಬದುಕಲು ಒಂದು ಮಾರ್ಗವನ್ನು ಹೊಂದಿರಿ. ನಿಮ್ಮನ್ನು ಅರ್ಥಮಾಡಿಕೊಳ್ಳದವರನ್ನು ನಿರ್ಲಕ್ಷಿಸಿ. ಯಾರೋ ಸರಿಯಾಗಿಯೇ ಹೇಳಿದ್ದಾರೆ, ಆ ವ್ಯಕ್ತಿ ನಿಮ್ಮ ಮೌಲ್ಯವನ್ನು ಎಂದಿಗೂ ಅರ್ಥಮಾಡಿಕೊಳ್ಳುವುದಿಲ್ಲ. ನೀವು ಯಾವಾಗಲೂ ಯಾರಿಗಾಗಿ ಇರುತ್ತೀರೋ ಅವರು ಒಂಟಿಯಾಗಿ ಹೋರಾಡಬೇಕು. ನಿಮ್ಮ ಜೀವನವು ನೋವಿನಿಂದ ತುಂಬಿದೆ. ಇಲ್ಲಿ ಎಲ್ಲರೂ ನಿಮ್ಮನ್ನು ಕೆಣಕುತ್ತಾರೆ, ಆದರೆ ಯಾರೂ ನಿಮ್ಮನ್ನು ನಿಜವಾಗಿಯೂ ಬೆಂಬಲಿಸುವುದಿಲ್ಲ. ನಿಮ್ಮ ಕೋಪವನ್ನು ಸಹಿಸಿಕೊಂಡು ನಿಮ್ಮನ್ನು ಬೆಂಬಲಿಸುವವನಿಗಿಂತ ಯಾರೂ ನಿಮ್ಮನ್ನು ಹೆಚ್ಚು ಪ್ರೀತಿಸುವುದಿಲ್ಲ. ಓ ಕರ್ತನೆ, ನಿಮ್ಮ ಹೆತ್ತವರು ಪ್ರತಿ ಜನ್ಮದಲ್ಲೂ ನಮಗೆ ಅಂಥ ಮಕ್ಕಳನ್ನು ನೀಡಬೇಕೆಂದು ಪ್ರಾರ್ಥಿಸುವಂತೆ ಏನನ್ನಾದರೂ ಮಾಡಿ. ಯಾರಿಗೂ ನೋವುಂಟು ಮಾಡಬೇಡಿ, ಏಕೆಂದರೆ ನಿಮಗೆ ಅಂಥ ಹೃದಯವಿದೆ. ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆಂದು ನೀವು ಕಾಳಜಿ ವಹಿಸುವುದನ್ನು ನಿಲ್ಲಿಸಿದ ದಿನ ಅರ್ಥ ಮಾಡಿಕೊಳ್ಳಿ. ಆ ದಿನ ನೀವು ಜೀವನವನ್ನು ಆನಂದಿಸಲು ಪ್ರಾರಂಭಿಸಿದ್ದೀರಿ. ಭರವಸೆಯನ್ನು ಜೀವಂತವಾಗಿಡಿ. ಇಂದು ನಗುವವರು ನಾಳೆ ಚಪ್ಪಾಳೆ ತಟ್ಟುತ್ತಾರೆ. ಯಾರು ಯಾರಿಗೆ ಸೇರಿದವರು ಮತ್ತು ನಿಮ್ಮದು ಎಷ್ಟು? ಕಾಲವೇ ಹೇಳುತ್ತದೆ ಯಾವುದು ಬದಲಾಗುತ್ತದೆ. ಇತರರ ಮುಖದಲ್ಲಿ ನಗುವನ್ನು ನೋಡಲು ಬಯಸುವವರು ಮುಂದುವರೆಯುತ್ತಾರೆ. ಮೇಲಿನವರು ಎಂದಿಗೂ ಅವರ ನಗುವನ್ನು ಕಸಿದುಕೊಳ್ಳುವುದಿಲ್ಲ. ಯಾರಾದರೂ ನಿಮ್ಮಿಂದ ನಿರೀಕ್ಷೆಗಳಿದ್ದರೆ ಅದು ಅವರದ್ದು. ಅದು ವರ್ತನೆಯಲ್ಲ, ಅದು ನಿಮ್ಮ ಮೇಲಿನ ಬಾಂಧವ್ಯ ಮತ್ತು ನಿಮ್ಮ ಮೇಲಿನ ನಂಬಿಕೆ. ಮನೆಯಲ್ಲಿ ಒಟ್ಟಿಗೆ ವಾಸಿಸುವುದು, ಇದು ಕುಟುಂಬವಲ್ಲ, ಆದರೆ ಪರಸ್ಪರ ಅರ್ಥಮಾಡಿಕೊಳ್ಳುವುದು ಮತ್ತು ಕಾಳಜಿ ವಹಿಸುವುದು. ಇದನ್ನು ಕುಟುಂಬ ಎಂದು ಕರೆಯಲಾಗುತ್ತದೆ. ತಮ್ಮ ಭರವಸೆಗಳನ್ನು ಉರಿಸಿಕೊಳ್ಳುವವರು ಮಾರ್ಗಗಳನ್ನು ಕಂಡುಕೊಳ್ಳುತ್ತಾರೆ ಮತ್ತು ಬಿಟ್ಟು ಹೋಗುವವರು ನೆಪಗಳನ್ನು ಕಂಡುಕೊಳ್ಳುತ್ತಾರೆ. ಅವರು ಅಸಡ್ಡೆ ಹೊಂದುವಷ್ಟು ಕಾಳಜಿ ವಹಿಸಬೇಡಿ. ಯಾರಿಗಾದರೂ ನೀಡಲು ಉತ್ತಮ ಉಡುಗೊರೆ ಎಂದರೆ ಅವರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಅವರನ್ನು ಗೌರವಿಸುವುದು.
ನಿಮ್ಮ ವಿಶೇಷ ಜನರು ದೂರ ಹೋಗಲು ಪ್ರಾರಂಭಿಸಿದಾಗ ಅವರ ಅಗತ್ಯಗಳು ಪೂರೈಸಲ್ಪಟ್ಟಿವೆ ಎಂದು ಅರ್ಥಮಾಡಿಕೊಳ್ಳಿ. ಮಾನವ ದೇಹದ ಅತ್ಯಂತ ಸುಂದರವಾದ ಭಾಗವೆಂದರೆ ಹೃದಯ, ಮತ್ತು ಅದು ಶುದ್ಧವಾಗಿಲ್ಲದಿದ್ದರೆ ಹೊಳೆಯುವ ಮುಖವು ನಿಷ್ಪ್ರಯೋಜಕ. ಜೀವನವು ನಮಗೆ ಇದಕ್ಕಿಂತ ಹೆಚ್ಚನ್ನು ಕಲಿಸಿದೆ. ನಿಮ್ಮ ಪ್ರೀತಿಪಾತ್ರರನ್ನು ಬುದ್ಧಿವಂತಿಕೆಯಿಂದ ನಂಬುವುದು. ಅದು ನಿಜ. ವ್ಯಕ್ತಿಯ ಅಗತ್ಯಗಳು ಈಡೇರಿದಾಗ ಅವರ ಮಾತನಾಡುವ ವಿಧಾನವೂ ಬದಲಾಗುತ್ತದೆ. ನೀವು ದೇವರನ್ನು ಕೇಳಿದಾಗಲೆಲ್ಲ ದೇವರನ್ನು ಪ್ರಾರ್ಥಿಸಿ, ಏಕೆಂದರೆ ದೇವರು ನಿಮ್ಮದಾದಾಗ ಎಲ್ಲವೂ ನಿಮ್ಮದಾಗುವುದು. ನಾವು ಯಾರೊಂದಿಗಾದರೂ ಪ್ರೀತಿಯನ್ನು ನಿರೀಕ್ಷಿಸುವ ತನಕ ನಾವು ಅವರೊಂದಿಗೆ ಜಗಳವಾಡುತ್ತೇವೆ. ಭರವಸೆ ಕೊನೆಗೊಂಡ ದಿನ ಹೋರಾಟವೂ ಕೊನೆಗೊಳ್ಳುತ್ತದೆ. ಇದು ಒಂದು ಸಣ್ಣ ವಿಷಯ, ಆದರೆ ನಿಜ. ಎಲ್ಲರೊಂದಿಗೂ ಸಂಬಂಧವನ್ನು ಬೆಳೆಸಿಕೊಳ್ಳಿ, ಆದರೆ ಯಾರೊಂದಿಗೂ ಅಲ್ಲ. ಸಾಮಾನ್ಯವಾಗಿ ಸುಳ್ಳು ಹೇಳುವವನ ಮಾತುಗಳು ಸಿಹಿಯಾಗಿರುತ್ತವೆ ಮತ್ತು ಸತ್ಯವಂತ ವ್ಯಕ್ತಿಯ ಮಾತುಗಳು ಕಹಿಯಾಗಿರುತ್ತವೆ. ಇದು ಮೌಲ್ಯಗಳು ಮತ್ತು ನಡವಳಿಕೆಯ ವಿಷಯ. ಇಲ್ಲವಾದರೆ ಕೇಳಬಲ್ಲವರು ಮಾತ್ರ ಕೇಳಬಲ್ಲರು. ಸಂಬಂಧಗಳು ಎಂದಿಗೂ ತಾವಾಗೇ ಮುರಿಯುವುದಿಲ್ಲ. ತಪ್ಪು ತಿಳುವಳಿಕೆಗಳು ಮತ್ತು ಹೆಮ್ಮೆ ಅವುಗಳನ್ನು ಮುರಿಯುತ್ತವೆ. ನಾವು ಯಾರನ್ನಾದರೂ ಭೇಟಿ ಮಾಡುವ ಮೊದಲು ನಗುವುದರಿಂದ ಎಲ್ಲರೂ ನಮ್ಮ ದುಃಖವನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ಯಾರೂ ನಿಮ್ಮನ್ನು ಕಚ್ಚುವಷ್ಟು ಕಹಿಯಾಗಬೇಡಿ ಅಥವಾ ಯಾರೂ ನಿಮ್ಮನ್ನು ನುಂಗುವಷ್ಟು ಸಿಹಿಯಾಗಬೇಡಿ. ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆಂದು ಮುಖ್ಯವಲ್ಲ. ಮುಖ್ಯ ವಿಷಯವೆಂದರೆ ನೀವು ನಿಮ್ಮ ಬಗ್ಗೆ ಏನು ಯೋಚಿಸುತ್ತೀರಿ. ಸೋಲು ಎಂಬುದು ಒಂದು ಪಾಠ, ನಮಗೆ ಸುಧಾರಿಸಲು ಅವಕಾಶ ಮಾಡಿಕೊಡುವುದು. ಜೀವನದಲ್ಲಿ ನಾವು ಬಯಸುವುದು ಸುಲಭವಾಗಿ ಬರುವುದಿಲ್ಲ, ಆದರೆ ಜೀವನದ ಒಂದು ಸತ್ಯವೆಂದರೆ ನಾವು ಬಯಸುವುದು ಸುಲಭವಲ್ಲ. ಈ ಜಗತ್ತಿನಲ್ಲಿ ಎರಡು ವಿಧದ ಜನರಿದ್ದಾರೆ. ಮೊದಲನೆಯದು ಸಣ್ಣ ತೊಂದರೆಗೂ ಹೆದರಿ ದುಃಖಿಸುವವರು ಮತ್ತು ಎರಡನೆಯದು ತಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಎದುರಾದರೂ ಯಾವಾಗಲೂ ಸಂತೋಷವಾಗಿದ್ದು ಪ್ರತಿ ಕಟ್ಟಿನಲ್ಲೂ ತಮ್ಮನ್ನು ನಿರ್ವಹಿಸಿಕೊಳ್ಳುವವರು. ಎಲ್ಲವನ್ನೂ ಹೊಂದಿದವರು ಇದ್ದಾರೆ, ಆದರೆ ಯಾವಾಗಲೂ ದುಃಖಿತರಾಗಿರುತ್ತಾರೆ. ಮತ್ತು ಎರಡನೆಯದು ಏನೂ ಇಲ್ಲದಿದ್ದರೂ ಯಾವಾಗಲೂ ಸಂತೋಷವಾಗಿರುವವರು. ಕ್ರಿಕೆಟ್ನ ಸಮಯದಲ್ಲಿ ತಾಳ್ಮೆ ಇರುವುದು ಅರ್ಧ ಯುದ್ಧವನ್ನು ಗೆದ್ದಷ್ಟಾಗುತ್ತದೆ. ಒತ್ತಡ ಸಮಸ್ಯೆಗಳಿಗೆ ಮಾತ್ರ ಕಾರಣವಾಗಬಹುದು. ನೀವು ಪರಿಹಾರವನ್ನು ಕಂಡುಹಿಡಿಯಬೇಕಿದ್ದರೆ ನಗಬೇಕು. ನೀವು ಹಂಬಲಿಸುವವರು ನಿಮ್ಮನ್ನು ನೋಡಲು ಹಂಬಲಿಸುವಷ್ಟು ಸಮರ್ಥರಾಗಬೇಕು. ನೀವು ಒಂದು ನೋಟ ಕಂಡರೂ ಸಹ. ಜನರು ಸಂಬಂಧಗಳನ್ನು ಏಕೆ ಮುರಿಯುತ್ತಾರೆ ಎಂದು ನನಗೆ ಗೊತ್ತಿಲ್ಲ, ಆದರೆ ಅವರು ಒತ್ತಾಯಿಸುವುದಿಲ್ಲ. ಸಿಹಿ ಮಾತುಗಳು ಜಪ, ಸಿಹಿ ಮಾತುಗಳು ತಪಸ್ಸು. ಇತರರ ಇಚ್ಛೆಯ ಮೇಲೆ ಸಂತೋಷವನ್ನು ಅವಲಂಬಿಸಿದವರು ಬಡವರು. ಜೀವನದಲ್ಲಿ ನೀವು ಎಷ್ಟು ಶಾಂತವಾಗಿರುತ್ತೀರೋ ನೀವು ಯಾವಾಗಲೂ ನಿಮ್ಮನ್ನು ಬಲಶಾಲಿಯಾಗಿ ಕಂಡುಕೊಳ್ಳುತ್ತೀರಿ. ಏಕೆಂದರೆ ಕಬ್ಬಿಣವು ತಣ್ಣಗಿರುತ್ತದೆ, ಅದು ತಣ್ಣಗಿರುವಾಗ ಮಾತ್ರ. ದುಃಖದಲ್ಲಿ ದೇವರನ್ನು ಸ್ಮರಿಸುವ ಹಕ್ಕನ್ನು ಸಂತೋಷದಲ್ಲಿ ಅವನಿಗೆ ಹೆಚ್ಚು ಧನ್ಯವಾದ ಹೇಳುವವರಿಂದ ನೀಡಲಾಗುತ್ತದೆ. ನೀವು ಹೋರಾಡಿದರೂ ಸಹ ನಿಮ್ಮ ಮನಸ್ಸಿನಿಂದ ನಿಮ್ಮೊಂದಿಗೆ ಮಾತನಾಡುವವರಿಗೆ ಎಂದಿಗೂ ಪ್ರತಿಕ್ರಿಯಿಸಬೇಡಿ. ಹೋರಾಡಿ, ಆದರೆ ನಿಮ್ಮ ಕುಟುಂಬದಿಂದ ಬೇರ್ಪಡುವ ಬಗ್ಗೆ ಎಂದಿಗೂ ವಿಚಾರಿಸಬೇಡಿ, ಏಕೆಂದರೆ ಕೊಂಬೆಯಿಂದ ಬೀಳುವ ಎಲೆಗಳು ಯಾವ ಮೌಲ್ಯವನ್ನು ಹೊಂದಿಲ್ಲ.
ಒಬ್ಬ ವ್ಯಕ್ತಿ ಯಾವಾಗಲೂ ನೋವಿನಲ್ಲಿ ಏನನ್ನಾದರೂ ಕಲಿಯುತ್ತಾನೆ. ಸಂತೋಷದಲ್ಲಿ ಅವನು ಹಿಂದಿನ ಪಾಠಗಳನ್ನು ಸಹ ಮರೆತುಬಿಡುತ್ತಾನೆ. ಮಗು ಏನು ತಿನ್ನುತ್ತದೆ, ಏನು ಕುಡಿಯುತ್ತದೆ, ಅವನು ಏನು ಹೇಳುತ್ತಾನೆ ಎಂಬುದಿದು. ಅದನ್ನು ನೋಡಿಕೊಳ್ಳುವುದು ಮಗುವಲ್ಲ, ಆದರೆ ನಾವು ಏನು ಕೊಡಬೇಕು ಮತ್ತು ಏನು ಕೊಡಬಾರದು ಎಂಬುದನ್ನು ಅವರ ತಾಯಿ ನೋಡಿಕೊಳ್ಳುತ್ತಾಳೆ. ಹೃದಯದಲ್ಲಿ ಸತ್ಯವಂತರು ಏಕಾಂತಿಯಾಗಿ ಬಿಡಬಹುದು, ಆದರೆ ದೇವರು ಅವರೊಂದಿಗಿರುತ್ತಾರೆ. ಮರಣದ ಗಾಯವು ಅವಮಾನದಷ್ಟು ದೊಡ್ಡದಲ್ಲ. ನೀನು ಏನು ಬೇಕಾದರೂ ಮಾಡು, ಆದರೆ ಯಾರನ್ನೂ ಅಗೌರವಿಸಬೇಡ. ಒಂಟಿಯಾಗಿರುವಾಗ ಅಳುವ ಮತ್ತು ಮೌನವಾಗಿರುವ ಹೇಗೆ ಎಂದು ತಿಳಿದ ವ್ಯಕ್ತಿ ಇಂದು ಜಗತ್ತಿನ ಅತ್ಯಂತ ಬಲಶಾಲಿ ವ್ಯಕ್ತಿ. ಯಾವುದೇ ಸನ್ನಿವೇಶದಲ್ಲೂ ತನ್ನನ್ನು ಮುರಿಯಲು ಬಿಡಬೇಡ. ಬಿದ್ದ ಮನೆಯ ಇಟ್ಟಿಗೆಗಳನ್ನು ಸಹ ಜನರು ಒಯ್ಯುತ್ತಾರೆ. ಪ್ರೀತಿ ಒಂದು ದುಬಾರಿ ಉಡುಗೊರೆ. ಚೌಕ ಜನರಿಂದ ಅದನ್ನು ನಿರೀಕ್ಷಿಸಬೇಡಿ. ನೀವು ಎಷ್ಟೇ ಕಿಟಕಿಗಳನ್ನು ಮುಚ್ಚಿದರೂ ಸಮಸ್ಯೆಗಳು ಗಾಳಿಯಂತಿವೆ. ಅವು ಬಂದು ಹೋಗುತ್ತವೆ, ಆದರೆ ಅವು ಬಂದಾಗಲೆಲ್ಲ ಅವು ಎಲ್ಲರ ಮುಖವಾಡವನ್ನು ಬಿಚ್ಚಿಡುತ್ತವೆ. ನೀವು ಯೋಚಿಸಿದಂತೆ ನಿಮಗೆ ಸಿಗದೇ ಇರಬಹುದು, ಆದರೆ ದೇವರು ಉದ್ದೇಶಿಸಿದಂತೆಯೇ ನಿಮಗೆ ಸಿಗುತ್ತದೆ. ನೀವು ಯೋಚಿಸಿದಂತೆ ನಿಮಗೆ ಸಿಗತಕ್ಕದ್ದು. ಒಬ್ಬ ವ್ಯಕ್ತಿ ತನ್ನ ಕಾರ್ಯಗಳಲ್ಲಿ ತನಗೆ ಇಷ್ಟವಾದಂತೆ ಮಾಡಬಹುದು, ಆದರೆ ಫಲಗಳನ್ನು ಅನುಭವಿಸುವಲ್ಲಿ ಅಲ್ಲ. ನೀವು ಯಾರೊಂದಿಗೆ ನಿಮ್ಮವರೋ ನಿಮ್ಮವರು. ಒಬ್ಬ ವ್ಯಕ್ತಿ ಮುಕ್ತವಾಗಿ ಮಾತನಾಡಬಹುದು, ಎಚ್ಚರಿಕೆಯಿಂದಲ್ಲ. ಅಹಂಕಾರ ಮತ್ತು ತಪ್ಪು ತಿಳುವಳಿಕೆಯಿಂದಾಗಿ ಒಬ್ಬ ವ್ಯಕ್ತಿ ಮುಖ್ಯ ವಿಷಯಗಳಿಂದ ದೂರ ಉಳಿಯುತ್ತಾನೆ. ತಪ್ಪು ತಿಳುವಳಿಕೆಗಳು ಸತ್ಯವನ್ನು ಬಹಿರಂಗಪಡಿಸುವುದಿಲ್ಲ ಮತ್ತು ಅಹಂಕಾರ ನಿಮ್ಮನ್ನು ಸತ್ಯವನ್ನು ನೋಡದಂತೆ ತಡೆಯುತ್ತದೆ. ಜೀವನವು ನಿಮ್ಮೊಂದಿಗೆ ಆಟವಾಡುತ್ತಿದ್ದರೆ ನೀವು ಉತ್ತಮ ಆಟಗಾರರಾಗಬೇಕು. ಜೀವನದ ಕೆಲಸವೇ ಎಡವಿ ಬೀಳುವುದು. ನೀವು ಕುಸಿಯುತ್ತೀರೋ ಅಥವಾ ಹೊಳೆಯುತ್ತೀರೋ ಅದು ನಿಮ್ಮ ಮೇಲೆ ನಿಂತಿದೆ. ಇಂದು ನೀವು ಎಷ್ಟು ತೊಂದರೆಗಳನ್ನು ಎದುರಿಸುತ್ತೀರಿ ಎಂಬುದು ನಿಮ್ಮ ಬಗ್ಗೆ ಅಲ್ಲ, ನೀವು ಅವುಗಳನ್ನು ಹೇಗೆ ಎದುರಿಸುತ್ತೀರಿ ಎಂಬುದು ಮುಖ್ಯ. ಈ ಲೋಕದಲ್ಲಿ ಪಡೆದದ್ದರಲ್ಲಿ ಸಂತೋಷ ಪಡಬೇಕು ಮತ್ತು ಪಡೆಯದದ್ದರಲ್ಲಿ ದುಃಖಿಸಬಾರದು. ದೇವರು ಒಬ್ಬ ವ್ಯಕ್ತಿಗೆ ತಾನು ಯೋಚಿಸಿದಕ್ಕಿಂತ ಹೆಚ್ಚಿನದನ್ನು ಯೋಜಿಸಿದ್ದಾನೆ. ಆದ್ದರಿಂದ ಯಾವುದರ ಬಗ್ಗೆಯೂ ಚಿಂತಿಸಬೇಡಿ. ಪ್ರಭು ಶ್ರೀರಾಮನು ಮನೆಯಲ್ಲಿ ವಿರೋಧವನ್ನು ಸಹಿಸಿದನು. Krishna ನು ಸಮಾಜದಲ್ಲಿ ಬಹಳಷ್ಟು ಸಹಿಸಿದನು. ನಿಮಗೂ ಅದೇ ಆಗುತ್ತದೆ, ಆದರೆ ನೀವು ಅದರಿಂದ ಮೀರಿ ಬೆಳೆದರೆ ಮಾತ್ರ ನಿಮ್ಮ ಹೆಸರು ತಿಳಿಯುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಮತ್ತೊಂದು ಮಾಹಿತಿಯುತ ವಿಡಿಯೋಗಾಗಿ ಶೀಘ್ರವೇ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜಾಗೃತರಾಗಿರಿ.